ಮನೆ ಕಟ್ಟಲು ಸಾಲ ಪಡೆದ ದಂಪತಿಗಳು ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಗಳ ಕಿರುಕುಳಕ್ಕೆ ಬೀಸದ್ದು ಊರನ್ನೇ ಬಿಟ್ಟಿರುವ ಘಟನೆ ಗದಗ ಜಿಲ್ಲೆಯ ಶಿರಹಟ್ಟಿ ತಾಲೂಕಿನ ಕಾನಪುರ ಗ್ರಾಮದಲ್ಲಿ ನಡೆದಿದೆ ರಫೀಕ್ ದೊಡ್ಮನಿ ಹಾಗೂ ರಿಯಾನ್ ದೊಡ್ಮನಿ ಎಂಬುವರು ಗದಗ ನಗರದ ಆಮೋನ್ ಔಸಗ್ ಎಂಬ ಫೈನಾನ್ಸ್ ಕಂಪನಿಯಲ್ಲಿ ಮನೆ ಕಟ್ಟಲು ಮೂರು ಲಕ್ಷ ರು ಸಾಲ ಪಡೆದಿದ್ದಾರೆ ಈಗಾಗಲೇ ಒಂದೂರು ಲಕ್ಷ ರು ಹಣ ಪಾವತಿ ಮಾಡಿದ್ದು ಬಾಕಿ ಉಳಿದ ಕಂತು ತುಂಬಲಾರದಕ್ಕೆ ನವರ ಕಿರುಕುಳಕ್ಕೆ ಬೀಸದ್ದು

ಕೇಳಿ ಬರಿ ನಾನು ಏಳು ಲಕ್ಷ ರೂಪಾಯಿ ಮನೆ ನಾನು ಮನೆ ಹಾಕ್ತೀನಿ ನಿಮ್ಮ ಮನೆ ಅಷ್ಟೆಲ್ಲ ಬರ್ಕೊಡ್ತೀನಿ ನಮ್ಗೆ ಇಷ್ಟೆಲ್ಲ ಯಾಕೆ ಹೆಸರು ಮಾಡ್ತೀರಿ ನೀವು ನಮ್ಗೆ ಭಾಳ ಭಾಳ ಹೆಸರು ಕೊಡ್ತೀನಿ ನೋಡ್ರಿ ಹ್ಞೂ ಫೈನಾನ್ಸ್ ರೀ ಅದು ಈ ಇದ್ರೊಳಗೆ ಇಲ್ಲಿ

ಈಗ ಏನಾರ ಬಡ್ಡಿ ಒಂದ್ ದಿನ ಬಿಟ್ಟ್ರಿ ಬಡ್ಡಿ ಹಾಕ್ತಾರೀ ಅವ್ರು ಅವ್ರು ಒಂದ್ ತಿಂಗ್ಳು ತರ್ಸಿದ್ಲ ಸರ

ಸಿಕ್ಕಾ ಹಾಕಿಂದ ನಮ್ಗೆ ನಮ್ಗೆ ಅಲ್ಲೇ ಬಂದ ಬಂದಾಗಲೇ ಟಾಚರ್ ಮಾಡಾಕತಿರಿ ಆಮೇಲೆ ನಾವು ಇತ್ತ ಕಡೆ ಬಂದ್ಬಿಟ್ರಿ ನಾವು ಏನ ಅಲ್ಲಿ ಊರಿಗೆ ಹೋಕ್ ಮನಸಲ್ಲಿ ಯಾಕಂದ್ರೆ ಮರ್ಯಾದಿನ ಹೋಗ್ಬಿಟ್ಟೈತ್ರಿ ಹೋಣ ಏನ್ ಮಾಡ್ಕೊಂಡ್ರಲ್ಲ ಇವ್ರ ಅನ್ಕೊಂತ ನಾವ್ ಎಂತ ಚಲೋ ಇದ್ದೀವಿ ಬಿಡ್ರಿ ನಮ್ಗೆ ಇವ್ರಿಗೆ ಆರಾಮಿಂದ ಆತ್ರಿ ಅವ್ರು ಆಪ್ಸೆಂಟ್ ಆಗಿ ಅವ್ರ ಬಿದ್ರಿ ಮತ್ತ್ ಅವ್ರ ಕರೆ ಕಳ್ಸ್ಕೊಂಡು ಇಲ್ಲಿ ಆರಾಮ್ ಮಾಡಿ ಇಲ್ಲೇ ಕೆಲ್ಸ್ಕೊಟ್ಟಿವ್ ಬಗಾ ಸರ್ತಿಗೆ ಹೋಗಿದ್ರಿ ಇಲ್ಲೇ ಕೇರಿ ಎಂತೋರಿಲ್ರಿ ಇಲ್ಲೇ ತೋಡ್ರಿ ನೋಡನಾಗ ಸತ್ಯದ ಬೇಕಾರ ಹಂಗ ನಿಂತಾರೆ ಆಚಾರ ಮಾಡೋದಕ್ಕೆ ಇದು ಮಾಡಿರಲ್ಲ ನಮ್ಮ ಮನೆಗೆ ಇಟ್ಕೊಂಡಿವಿ ಇಲ್ಲಿ ಬಾಡಿಗೆ ಮನೆಗೆ ಇಟ್ಟಿವಿ